ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನನ್ನ ಫ್ರೀ ಟೈಮ್ನ ಹೇಗೆ ಯೂಸ್ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫ್ರೀ ಇದ್ದಿದ್ದ ಕಾರಣ ಮಖಾನಾನ ಬಳಸ್ಕೊಂಡು ಸ್ನ್ಯಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಮೊದಲು ಎರಡು ಸ್ಪೂನ್ ತುಪ್ಪಕ್ಕೆ ಎರಡು ಕಪ್ಪಿನಷ್ಟು ಮಖಾನಾನ ಸೇರಿಸ್ಕೊಂಡು ಚೆನ್ನಾಗಿ ಒಮ್ಮೆ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ನಾವು ಖಾರಕ್ಕೆ ಉಪ್ಪು ಹಾಗೆ ಅಚ್ಕಾರದ ಪುಡಿ ಹಾಗೆ ಅರಿಶಿನ ಪುಡಿನೂ ಸೇರಿಸ್ಕೊಂಡು ಎಲ್ಲ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಆಫ್ ಮಾಡಿಬಿಟ್ರೆ ಆಯಿತು. ಸ್ಪೈಸಿ makhana snacks ready ಆಗುತ್ತೆ. ಈಗ ಇದನ್ನು ನಾವು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಅದಾದಮೇಲೆ ನಾನು ಸ್ವೀಟಿಗೋಸ್ಕರ ಮತ್ತೆ ಎರಡು ಸ್ಪೂನ್ ತುಪ್ಪ ಬಳಸ್ಕೊಂಡು ಎರಡು ಕಪ್ನಷ್ಟು ಮಖಾನಾನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತೀನಿ. ಅದಕ್ಕೆ ನಾನು ಈಗಾಗಲೇ ರೆಡಿ ಮಾಡಿ ಇಟ್ಟಿರುವಂಥ ಬೆಲ್ಲದ ಪಾಕ ಹಾಗೆ ಹುರಿದಿಟ್ಟಿರುವಂಥ ಬಿಳಿ ಎಳ್ಳನ್ನು ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಇಡ್ತೀನಿ. ಮತ್ತು ಇದನ್ನು ಕೂಡ ಸ್ವಲ್ಪ ತಟ್ಟೆಯಲ್ಲಿ ಹಾರಿಟ್ಟು ಆಮೇಲೆ ನೀವು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡೋದ್ರಿಂದ ನೀವು ಒನ್ ಮಂತ್ವರೆಗೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ನೀವು ಮಕ್ಳಿಗೆ ಸ್ನ್ಯಾಕ್ಸ್ ರೀತಿ ಆದರೂ ಕೊಡ್ಬೋದು, ಇಲ್ಲ ನಿಮಗೂ ಕೂಡ ಟೀ ಟೈಮ್ಗೆ ತಿನ್ಬೋದು. ನೋಡಿದ್ರಲ್ಲ ಸಿಂಪಲ್ಲಾಗಿ ಹೆಲ್ತಿಯಾಗಿರೋ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ. ಇದಾದಮೇಲೆ ನಾನು ಹಾಗೆ ನೈಟಿಗೋಸ್ಕರ ಊಟ ರೆಡಿ ಮಾಡೋದನ್ನು ಕೂಡ ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಈಗ ನೈಟಿಗೋಸ್ಕರ ನಾನಿಲ್ಲಿ ಹಾಗಲಕಾಯಿ ಪಲ್ಯ ಚಪಾತಿನ ಮಾಡ್ತಾಯಿದ್ದೀನಿ. ತುಂಬ ಜನ ಹಾಗಲಕಾಯಿ ಕಹಿ ಅಂತ ತಿನ್ನೋದಿಲ್ಲ, ಆದರೆ ಇದರಲ್ಲಿ ಹೆಲ್ತ್ ಬೆನಿಫಿಟ್ಟು ತುಂಬಾ ಇದೆ ಅನ್ನೋದು ಗೊತ್ತಿರುತ್ತೆ. ಕಹಿ ಅನ್ನೋ ರೀಸನ್ಗೋಸ್ಕರ ತಿನ್ನೋದು ಬಿಟ್ಟಿರ್ತಾರೆ. ಸೊ ನಾವೀಗ ಕಹಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಇಲ್ಲಿ ನಾನು ಒಂದು ಬಟ್ಲಲ್ಲಿ ನೀರು ತಗೊಂಡು ಅದಕ್ಕೆ ಅರಿಶಿನ ಉಪ್ಪು ಸೇರಿಸಿ ಕಟ್ ಮಾಡಿಟ್ಟಿರೋಂಥ ಹಾಗಲಕಾಯಿನ ಅದರಲ್ಲಿ ಹಾಕಿಡ್ತೀನಿ. ಇದರಿಂದ ಅದರಲ್ಲಿರೋಂಥ ಕಹಿ ಅಂಶ ಕಮ್ಮಿ ಆಗುತ್ತೆ. ಇದನ್ನು ನೀವು ವಾರಕ್ಕೆ ಒಮ್ಮೆ ಆದರೂ ಇಲ್ಲ ಹದಿನೈದು ದಿವಸಕ್ಕೆ ಒಮ್ಮೆ ಆದರೂ ಮಾಡಿ ತಿನ್ನೋದ್ರಿಂದ ನಿಮ್ಮ ಹೆಲ್ತು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಇದ್ರ ಜೊತೆ ನಾನಿಲ್ಲಿ ಈರುಳ್ಳಿ ಟೊಮೊಟೊನು ಬಳಸ್ಕೊಂಡು ಪಲ್ಯನ ಮಾಡ್ಕೊತಾ ಇದ್ದೀನಿ. ಇನ್ನು ಕಿಚನ್ ಟಿಪ್ಸ್ ಅಂತ ನಿಮ್ಮ ಜೊತೆ ಹೇಳೋದಾದರೆ, ನಾವು ಏನೇ ಅಡುಗೆ ಮಾಡಬೇಕಾದ್ರೂ ಟಿಫನ್ ಮಾಡಬೇಕಾದ್ರೂ ತರಕಾರಿಗಳು ಕಟ್ ಮಾಡಿದಾಗ ಅಲ್ಲಿಂದಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಿಚನು ಕೂಡ ಕ್ಲೀನಾಗಿರುತ್ತೆ, ನಿಮ್ಮ ಕೆಲಸನೂ ಕೂಡ ಕಮ್ಮಿ ಆಗುತ್ತೆ. ನೆಕ್ಸ್ಟು ನಾನು ಗೋಧಿ ಹಿಟ್ಟನ್ನ ಕಲಸಿಡ್ತಾ ಇದ್ದೀನಿ. ಎಲ್ಲರೂ ಕಲಸೋ ಹಾಗೆ ಎಣ್ಣೆ ಉಪ್ಪು ಬಳಸ್ಕೊಂಡು ನೀರು ಸೇರಿಸಿ ನಾನು ಚಪಾತಿ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ. ಈಗ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಾಣಲಿ ಕಾದ್ಮೇಲೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಅದಕ್ಕೆ ಸಣ್ಣದಾಗಿ ಹಚ್ಚಿರೋಂಥ ಈರುಳ್ಳಿ, ಕರಿಬೇವು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಟೊಮೆಟೊನೂ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಬೆಂದಿದೆ ಅಂದಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮತ್ತೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ.
ಟೊಮೆಟೊನು ಬೆಂದಮೇಲೆ ನಾವು ಕಟ್ ಮಾಡಿಟ್ಟಿರೋ ಅಂಥ ಹಾಗಲಕಾಯಿನ ನೀರನ್ನ ಸೋಸಿ ಹಾಗಲಕಾಯಿನ ಸೇರಿಸ್ಕೊಳ್ಳೋಣ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಖಾರಕ್ಕೆ ಅಚ್ಕಾರದ ಪುಡಿ ಹಾಗೆ ಸ್ವಲ್ಪ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಇದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ಈ ಪಲ್ಯನ ಚಪಾತಿ ಅಲ್ಲದೆ ದೋಸೆಗೆ, ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ಗ್ಲಾಸ್ನಷ್ಟು ನೀರನ್ನ ಸೇರಿಸ್ಕೊಂಡು ನಾನು ಲಿಡ್ನ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಹಾಗಲಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಇದಾದಮೇಲೆ ನಾನು ಊಟದ ಸಮಯಕ್ಕೆ ಬಿಸಿ ಬಿಸಿಗಿರಲಿ ಅಂತ ಊಟದ ಟೈಮ್ಗೆ ಚಪಾತಿನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಬಗ್ಗೆ ಹೇಳೋದಾದರೆ ನನ್ನ ಹೆಸರು ಮಾಧುಶ್ರೀ, ನಾನು ಹೌಸ್ ವೈಫು, ನಾವು ಬೆಂಗಳೂರಲ್ಲೇ ಇರೋದು. ಹಾಗೆ ನನಗೊಬ್ಬ ಮಗನೂ ಕೂಡ ಇದ್ದಾನೆ. ಇನ್ನು ನನಗೆ ಕುಕ್ಕಿಂಗ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನಾನು ಡಿಫ್ ಡಿಫ್ರೆಂಟಾಗಿ ಟ್ರೈ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅದನ್ನು ನಾನು ಟೇಸ್ಟ್ ಮಾಡೋಕ್ಕೆ ಕೊಡೋದು ನನ್ನ ಹಸ್ಬೆಂಡ್ಗೇ. ಹಾಗೆ ನಾನು ಡಿಫ್ರೆಂಟಾಗಿ ಏನು ಮಾಡ್ತೀನಿ ಅದನ್ನೆಲ್ಲ ಶೇರ್ ಮಾಡೋದಕ್ಕೂ ಕೂಡ ಇಷ್ಟಪಡ್ತೀನಿ. ನನ್ನ ಚಾನಲ್ನಲ್ಲಿ ನಾನು ಆಲ್ರೆಡಿ ರೆಸಿಪಿಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಮುಂದೆ ಕೂಡ ಒಳ್ಳೆ ಒಳ್ಳೆ ರೆಸಿಪಿನ ಶೇರ್ ಮಾಡ್ತಿರ್ತೀನಿ. ನಿಮಗೂ ಫ್ರೀ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಆ ರೆಸಿಪಿಗಳನ್ನ ನೋಡಿ ಟ್ರೈ ಮಾಡ್ಬೋದು. ರೆಸಿಪಿಗಳ ಜೊತೆಗೆ ನಾನು ನನ್ನ ಡೈಲಿ ರೊಟೀನು ಹಾಗೆ ಟ್ರಾವೆಲ್ಗಳ ಬಗ್ಗೆನೂ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಂಟ್ರೆಸ್ಟ್ ಇದ್ದವರು ಹೋಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ಬೋದು. ಇನ್ನು ನೈಟ್ ಟೈಮ್ ನಾನು ಚಪಾತಿ ಮಾಡ್ತಿರೋದ್ರಿಂದ ನಮ್ಮದು ಡೈಲಿ ನೈಟ್ ಟೈಮು ಚಪಾತಿನೇ ಇರಲ್ಲ. ನಾವು ವಾರಕ್ಕೆ ಒಂದು ಸರಿ ಇಲ್ಲ ಎರಡು ಸರಿ ಮಾತ್ರ ಚಪಾತಿ ತೊಗೊಳ್ಳೋದು. ಇನ್ನು ಜಾಸ್ತಿ ನಾವು ರೈಸು ಮತ್ತು ಮುದ್ದೆನೇ ಜಾಸ್ತಿ ಮಾಡೋ ಅಂಥದ್ದು. ಕೆಲವೊಂದು ಪಲ್ಯಕ್ಕೆ ಕಾಂಬಿನೇಷನ್ ಚಪಾತಿ ಚೆನ್ನಾಗಿರೋದ್ರಿಂದ ನಾನು ಆ ಪಲ್ಯಕ್ಕೆ ತಕ್ಕಂಗೆ ಚಪಾತಿ ಇಲ್ಲಾಂದರೆ ರೊಟ್ಟಿ ಮಾಡ್ಕೊತೀನಿ. ಈಗ ಅಡುಗೆ ಎಲ್ಲ ರೆಡಿಯಾಗಿದೆ. ಈಗ ಊಟ ಮಾಡೋಣವಾ? ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thanks for watching.